ಆನಂದ ರಾಮಾಯಣದಲ್ಲಿ ಮಮತಾಸುರ ಎಂಬ ಪಾತ್ರವೊಂದಿದೆ. ಈತ ಪಾರ್ವತೀ ದೇವಿಯ ನಗುವಿನಿಂದ ಜನಿಸಿದವನು. ಆದರೆ ದೈವತ್ವ ಗುಣಗಳಿರಬೇಕಾದ ಮಮತಾಸುರ ಸಹವಾಸ ದೋಷದಿಂದಾಗಿ ರಾಕ್ಷಸಿ ಪ್ರವೃತ್ತಿಯವನಾಗಿ ಬೆಳೆಯುತ್ತಾನೆ. ಮನುಷ್ಯ ಮಾತ್ರದಿಂದ ಅಥವಾ ದೇವರಿಂದ ಸಾವು ಬಾರದಂತೆ ವರ ಪಡೆದು ಮಮತಾಸುರ ಲೋಕಕಂಟಕನಾಗಿ ಕೊನೆಗೂ ಅಂತ್ಯ ಕಾಣುತ್ತಾನೆ. ಶಿಷ್ಟರ ರಕ್ಷಣೆ ಮತ್ತು ದುಷ್ಟರ ಸಂಹಾರದ ಸಂದೇಶ ನೀಡುವ ದಸರೆಯಲ್ಲಿ ಈ ಕೌತುಕದ ಕಥೆಯನ್ನು ಕೋಟೆ ಶ್ರೀ ಮಹಾಗಣಪತಿ ಸನ್ನಿಧಿಯ ಮಂಟಪದಲ್ಲಿ ಪ್ರಸ್ತುತಪಡಿಸಲಿದೆ. ಸಮಿತಿಯು ನಲವತ್ತೊಂಬತ್ತನೇ ವರ್ಷದ ದಸರೋತ್ಸವ ಆಚರಿಸಿಕೊಳ್ಳುತ್ತಿದೆ. ಈ ಬಾರಿ ವಿಘ್ನರಾಜನ ವಿಶ್ವರೂಪ ಮಂಟಪದಲ್ಲಿ ಮೂಡಿಬರಲಿದೆ. ಇಪ್ಪತ್ತೇಳು ಕಲಾಕೃತಿಗಳನ್ನು ಮಂಟಪದಲ್ಲಿ ಅಳವಡಿಸಲಾಗಿದೆ.
ಎರಡು ಸಾವಿರದ ಇಪ್ಪತ್ತಾರಕ್ಕೆ ಐವತ್ತನೇ ವರ್ಷದ ದಸರೋತ್ಸವಕ್ಕೆ ಪಾದಾರ್ಪಣೆ ಮಾಡುತ್ತಿದೆ ಶ್ರೀ ಕೋಟೆ ಗಣಪತಿ ಸನ್ನಿಧಿಯ ದಸರಾ ಸಮಿತಿ. ಈ ಬಾರಿ ಮಂಟಪದಲ್ಲಿ ವಿಭಿನ್ನ ಕಥೆಯೊಂದನ್ನು ಸಮಿತಿ ಸಾದರಪಡಿಸಲಿದೆ. ವಿಘ್ನರಾಜನಿಂದ ಮಮತಾಸುರ ಸಂಹಾರ ಎಂಬ ಕಥಾ ಹಂದರ ಮಂಟಪದಲ್ಲಿ ಮೂಡಿಬರಲಿದೆ. ಮಮತಾಸುರನು ಪಾರ್ವತಿ ದೇವಿಯ ನಗುವಿನಿಂದ ಜನಿಸಿದವನು. ಮಮತಾಸುರನು ಗಣೇಶನನ್ನು ಪೂಜಿಸುವ ಬದಲು ಸಾವಾಸ ದೋಷದಿಂದಾಗಿ ಆತ ರಕ್ಕಸರ ಆರಾಧನೆಯಲ್ಲಿ ತೊಡಗುತ್ತಾನೆ. ತನಗೆ ಮನುಷ್ಯ ಮಾತ್ರನಿಂದ ಸಾವು ಬರದಂತೆ ಆತ ವರ ಪಡೆದಿದ್ದ. ಮನುಷ್ಯ ಮತ್ತು ಮೃಗದ ಅಂಶವಿರುವವರಿಂದ ಮಾತ್ರ ತನ್ನ ಸಾವು ಎಂಬ ವರ ಅವನಿಗಿತ್ತು. ಆದ್ದರಿಂದ ಮಮತಾಸುರ ಲೋಕಕಂಟಕನಾಗಿ ಮೆರೆಯುತ್ತಿದ್ದ. ಗಣೇಶ ಮತ್ತು ಸುಬ್ರಹ್ಮಣ್ಯ ತಮ್ಮ ವಿಶ್ವ ಪರ್ಯಟನೆ ಸಂದರ್ಭ ಮಮತಾಸುರನ ಅಟ್ಟಹಾಸವನ್ನು ಗಮನಿಸುತ್ತಾರೆ. ಶಿವ ಪಾರ್ವತಿಯರಿಗೂ ಈ ಬಗ್ಗೆ ದೂರು ನೀಡುತ್ತಾರೆ. ಈ ವೇಳೆ ಮಮತಾಸುರ ಪಾತಾಳ ಲೋಕದಲ್ಲಿ ಅವಿತುಕೊಳ್ಳುತ್ತಾನೆ. ಮಮತಾಸುರನ ದಾಂಧಲೆಗಳಿಂದ ಬೇಸೆತ್ತ ದೇವಾನುದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ಈ ವೇಳೆ ಗಜವದನನಾದ ವಿಘ್ನೇಶ ರಾಜ ತನ್ನ ವಿಶ್ವರೂಪದಿಂದ ಮಮತಾಸುರನನ್ನು ಸಂಹರಿಸುತ್ತಾನೆ. ಹದಿನಾಲ್ಕು ರಕ್ಕಸರು, ನಾಲ್ಕು ಗಣಪತಿ, ದೇವಿ, ಶಿವ, ಇಂದ್ರ, ನಾಗ ಸೇರಿದಂತೆ ಮಂಟಪದಲ್ಲಿ ಇಪ್ಪತ್ತೇಳು ಕಲಾಕೃತಿಗಳನ್ನು ಅಳವಡಿಸಲಾಗಿದೆ. ಪೂಜಾ ಲೈಟಿಂಗ್ಸ್ನ ನಜೀರ್ ಬೆಳಕಿನ ವ್ಯವಸ್ಥೆ ಮಾಡಿದ್ದಾರೆ. ಟೀಮ್ ನೈಂಟಿ ನೈನ್ನ ಮೆಲ್ವಿನ್ ಹಾಗೂ ಕವನ್ ತಂಡ ಎಫೆಕ್ಟ್ಗಳನ್ನು ನಿರ್ವಹಿಸಿದೆ.
ಅತ್ಯಂತ ಕಷ್ಟಕರ ಪರಿಸ್ಥಿತಿ ಮಡಿಕೇರಿಗೆ. ಯಾಕೆಂತೇಳಿದ್ರೆ ಮಳೆಗಾಲದಲ್ಲಿ ಕೂಡ ನಮ್ಮ ಏನು ಆಚರಣೆ ಉಂಟು ಆ ಆಚರಣೆ ನಾವು ಮಾಡಿ ತೋರಿಸ್ಬೇಕು ಜನರಿಗೆ. ಮತ್ತು ಆ ದೇವತೆಗಳಿಗೂ ಸಹ ಏನು ತಿಳಿದ್ರೆ ಸಾಂಪ್ರದಾಯಿಕವಾಗಿ ನಡ್ಕೊಂಡ್ಬಂದಂಥ ಕಾರ್ಯಕ್ರಮ ಕಾರ್ಯಕ್ರಮನ ಯಾವುದೇ ಕಾರಣಕ್ಕೂ ಮುಂದೂಡುವಂಥ ವ್ಯವಸ್ಥೆ ಆಗಲಿ ಆ ಥರದ್ದು ಇರೋದಿಲ್ಲ. ವಿಜಯದಶಮಿ ಅಂತ ಹೇಳಿದ್ರೆ ಒಂಬತ್ತು ದಿನಗಳ ನವದುರ್ಗಿಗಳ ಏನು ಪ್ರಾರ್ಥನೆ ಇರ್ತದೆ, ಕೊನೆಗೆ ಸಮರ ಆಗುವಂಥದ್ದು, ಮಹಿಷಾಸುರ ಸಮರ ಆಗುವಂಥದ್ದು. ಆ ಥರದಲ್ಲಿ ಈ ಒಂದು ದಸರಾ ನಡ್ಕೊಂಡು ಬರ್ತಿದೆ. ಈ ದಸರಾ ನಡ್ಕೊಂಡು ಬರೋದೇನು ಅಂತ ಹೇಳಿದ್ರೆ ಊರಿಗೊಂದು ಒಳ್ಳೇದಾಗಬೇಕು ಅಂತೇಳಿ. ಆದರೆ ಹಲವು ಕಷ್ಟಗಳ ನಡುವೆ, ಕಷ್ಟ ಅಂತ ಹೇಳಿದ್ರೆ ಸರ್ಕಾರದಿಂದ ಹಲವು ಮಂಟಪಗಳಿಗೆ ಕಾನೂನುಗಳಲ್ಲಿ ನಮಗೆ ಒಂದು ಹೊಸ ಹೊಸ ರೀತಿಯಲ್ಲಿ ತೊಡಕು ಮಾಡ್ತಾಯಿದ್ದಾರೆ. ಮಂಟಪ ಏನು ಹೊಸ ಜನ್ರೇಷನ್ ಯಾರು ಬಂದು ಸೇರ್ಕೊಳ್ಳೋಕ್ಕೆ ಯಾರು ಇಷ್ಟಪಡ್ತಿಲ್ಲ. ಆದ್ದರಿಂದ ಈ ವರ್ಷ ಒಂದು ದಶಮಂಟಪದ ಒಂದು ಜವಾಬ್ದಾರಿ ಕೂಡ ನಮ್ಮ ಕೋಟೆ ಗಣಪತಿಗಿದೆ.
ಅತ್ಯುತ್ತಮವಾದ ಒಂದು ಮಂಟಪ ಹೊರತರಬೇಕು. ಫಲಿತಾಂಶದಲ್ಲಿ ಕೂಡ ಸತ್ಯಾಂಶ ಇದ್ದು ಒಳ್ಳೆಯ ರೀತಿಯಲ್ಲಿ ಯಾರಿಗೂ ವಿರೋಧವಾಗುವ ರೀತಿಯಲ್ಲಿ ನಾವೊಂದು ಫಲಿತಾಂಶ ಕೊಡಬೇಕು ಅಂತೇಳಿ ದೊಡ್ಡ ಒಂದು ಜವಾಬ್ದಾರಿಯನ್ನು ನಾವು ಈ ಶ್ರೀ ಕೋಟೆ ಮಹಾಗಣಪತಿ ದಸರಾ ಮಂಟಪ ಸಮಿತಿ ವಹಿಸಿಕೊಂಡಿದೆ. ಅತ್ಯುತ್ತಮವಾದ ಮಂಟಪನ ಈ ಸಲ ಹೊರತರ್ತೀವಿ, ಜನ ಮೆಚ್ಚುಗೆ ಮಂಟಪ ತರ್ತೀವಿ. ಈ ಸಲ ಒಂದು ಅತಿ ಅದ್ಭುತ ಒಂದು ಯುವಕ ನಮಗೆ ಈ ಸಲ ಒಂದು ನಮಗೆ ಕಥೆಯ ಒಂದು ಅಂಶವನ್ನು ಕೊಟ್ಟಿದ್ದಾರೆ ನಮ್ಮ ಸಮಿತಿ ಹುಡುಗರೆ. ಮತ್ತು ಇಲ್ಲಿ ನಾವು ಏನು ಕೆಲಸ ಮಾಡ್ತಿದ್ವಿ, ಪ್ರತಿಯೊಂದು ಸಮಿತಿ ಹುಡುಗರೇ ಕೆಲಸ ಮಾಡ್ತಿರುವಂಥ ಲೈಟಿಂಗ್ ಬೋರ್ಡ್ ಆಗಲಿ, ಫೋಕಸಿಂಗ್ ಆಗಲಿ, ಎಲ್ಲ ಸಮಿತಿ ಸದಸ್ಯರೇ. ಸಮಿತಿಯಲ್ಲಿ ದುಡ್ದಂಥವ್ರನಿಗೆ ನಾವು ಮಾಡುವಂಥ ಕೆಲಸ ಇಲ್ಲಿ ಪ್ರತಿಯೊಬ್ಬರು. ಮತ್ತು ನಮ್ಮಲ್ಲಿ ಎಲ್ಲ ಧರ್ಮದವರು ಸೇರಿ ಮಾಡ್ತೀವಿ. ಮುಖ್ಯವಾಗಿ ನಮ್ಮಲ್ಲಿ ಇದೊಂದು ಏನಂತ ಹೇಳಿದ್ರೆ ನಮ್ಮ ಮಂಟಪದ ವಿಶೇಷತೆ ಅದು. ಸಾಧಾರಣ ಒಂದು ವರ್ಷದ ನಮ್ಮದು ಪ್ಲ್ಯಾನ್ ಇರ್ತದೆ. ಮುಖ್ಯವಾಗಿ ಮೂರು ತಿಂಗಳಲ್ಲಿ ಒಂದು ಮಂಟಪನ ತಯಾರು ಮಾಡೋಕ್ಕೆ ರೆಡಿ ಮಾಡ್ತೀವಿ. ಏನೇ ಮಳೆ ಬರಲಿ ಏನೇ ಬರಲಿ ಈ ಬಾರಿ ಅತಿ ಅದ್ಭುತವಾದಂಥ ಮಂಟಪನ ಹೊರತರ್ತೀವಿ. ಜನಾಕರ್ಷಣೆ ಪ್ರಥಮ ಬಹುಮಾನಕ್ಕೋಸ್ಕರ ಮಂಟಪ ಮಾಡ್ತೀವಿ. ಮುಖ್ಯವಾಗಿ ಜನರಲ್ಲಿ ಒಂದು ಬೇ ಇದಿದೆ ಏನಂತ ಹೇಳಿದ್ರೆ, ಬರೀ ಶೋನ ಬರೀ ಜ ಇವರಿಗೆ ತೀರ್ಪುಗಾರಿಗೆ ಮಾತ್ರ ಕೊಡ್ತೀವಿ ಅಂತೇಳಿ ಅದನ್ನ ಈ ಸಲ ಸುಳ್ಳು ಮಾಡ್ತೀವಿ. ಖಂಡಿತವಾಗಿ ನಾಲ್ಕರಿಂದ ಐದು ಶೋ ಕೊಡ್ತೀವಿ. ಆದರೆ ಈ ಮಳೆ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ದಯಮಾಡಿ ಕ್ಷಮಿಸಿ. ಆದರೆ ಪ್ರಯತ್ನ ಅಂತೂ ಖಂಡಿತ ಇದೆ. ನಾವು ಮೊದಲೇ ಪ್ರಥಮ ದಿನದಲ್ಲಿ ಪ್ರಯತ್ನ ಮಾಡಿದ್ದೀವಿ, ಅತಿ ಹೆಚ್ಚಿನ ಶೋ ಕೊಟ್ಟು ಜನರ ಒಂದು ಮನಸ್ಸನ್ನ ಗೆಲ್ಲಬೇಕು ಅಂತೇಳಿ. ಮುಂದಿನ ವರ್ಷ ನಮ್ಮದು ಐವತ್ತನೇ ವರ್ಷ, ಹತ್ತು ಹಲವು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ ಐವತ್ತನೇ ವರ್ಷದಲ್ಲಿ. ಅದಕ್ಕಾಗಿ ಸಾರ್ವಜನಿಕರ, ಭಕ್ತಾದಿಗಳ ಹಾಗೂ ನಿಮ್ಮಂಥ ಮಾಧ್ಯಮದವರ ಸಹಕಾರಕ್ಕೆ ಮುಖ್ಯ. ಒಳ್ಳೆಯ ಒಂದು ಚಿತ್ತಾರ ಒಂದು ಏನು ಈ ಒಂದು ಕಾರ್ಯಕ್ರಮನ ಹಾಕೊಂಡಿದೆ, ನಮ್ಮಲ್ಲಿ ಯಾರು ಕಷ್ಟಪಡ್ತಾರೆ ಅವ್ರದ್ದೆಲ್ಲ ವಿವರಗಳನ್ನ ನೀವು ಕೊಡ್ತಿದ್ದೀರಾ. ಆದ್ದರಿಂದ ಈ ವರ್ಷ ತುಂಬ ಚೆನ್ನಾಗಾಗಲಿ. ಮಳೆರಾಯ ಮೊದಲೇ ಪಾಡಿಗುತ್ತಪ್ಪ, ತಲಕಾವೇರಿ ಹಾಗೂ ಭಾಗಮಂಡಲಕ್ಕೆ ಹೋಗಿ ನಾವು ಪೂಜೆ ಕೊಟ್ಟು ಬಂದಿದ್ದೀವಿ. ಆದರೂ ಸಹ ದೇವರು ಕೃಪೆ ತೋರ್ತಿಲ್ಲ. ಇವತ್ತು ಸಹ ಪ್ರತಿ ಹತ್ತು ಮಂಟಪಕ್ಕೆ ಹೋಗಿ ಪೂಜೆ ಸಹ ಕೊಟ್ಟು ಬಂದಿದ್ದೀವಿ. ದಶಮಂಟಪದಿಂದ ಒಂದು ಮಂಟಪಕ್ಕೆ ತೊಂದರೆ ಆಗುವಂತಲ್ಲ, ಹತ್ತು ಮಂಟಪಕ್ಕೆ ಮತ್ತು ಊರಿನ ಜನರಿಗೆ. ಇದರಿಂದ ಬರೀ ದಸರಾ ಮಾಡೋದ್ರಿಂದ ಒಬ್ಬರಿಗೆ ಒಳ್ಳೇದು ಅಂತ ತಿಳಿಯಲ್ಲ, ವ್ಯಾಪಾರ ಅಭಿವೃದ್ಧಿ, ಊರಿನ ಒಂದು ಏನು ಅಭಿವೃದ್ಧಿ ಆಯ್ತದೆ. ಮಳೆಗಾಲ ಆರು ತಿಂಗಳಿಂದ ಮಳೆಗಾಲದಲ್ಲಿ ಚೇತರಿಸ್ಕೊಳ್ಳೋಕೆ ಒಂದು ಇದೊಂದು ಸದಾವಕಾಶ. ಆದ್ದರಿಂದ ಮಳೆರಾಯ ಒಂದು ಕೃಪೆ ತೋರಿ ಅತ್ಯುತ್ತಮವಾದ ಒಂದು ದಸರಾನ ಆಚರಣೆ ಮಾಡೋಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಪೊಲೀಸ್ ಇಲಾಖೆಯವರು ಕೂಡ ನಮ್ಮೊಂದಿಗೆ ಸಹಕರಿಸಬೇಕು. ಅದಕ್ಕೆ ಮುಖ್ಯವಾಗಿ ಶಾಸಕರು ಇದರಲ್ಲಿ ತುಂಬ ಒಲವಿದೆ, ದಸರಾದ ಬಗ್ಗೆ ತುಂಬ ಒಲವಿದೆ ಅವರಿಗೆ. ಒಳ್ಳೆ ರೀತಿಯಲ್ಲಿ ದಸರಾ ಆಗಬೇಕು, ಮಂಟಪಗಳಿಗೆ ಸಹಕಾರ ಮಾಡಬೇಕು ಅಂತೇಳಿ ಅವರ ಸಹಕಾರಕ್ಕೂ ಕೂಡ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಈ ಮಳೆರಾಯ ನಮಗೆ ಒಂದು ಅವ ಒಳ್ಳೆ ರೀತಿಯಲ್ಲಿ ಒಂದು ಸಹಕಾರ ಮಾಡಿ ಅತ್ಯುತ್ತಮವಾದ ದಸರಾ, ಜನಾಕರ್ಷಣ ದಸರಾ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಿದ್ದೇನೆ.
ಫೈರ್ ವರ್ಕ್ ಎವ್ರಿ ಇಯರ್ ನಾವು ಏನಾದ್ರು ಡಿಫ್ರೆಂಟ್ ಮಾಡ್ತಾ ಇರ್ತೀವಿ. ಈ ವರ್ಷ ಸಹ ಒಂದು ಚೇಂಜಸ್ ಇದೆ. ನೀವು ಡೇ ನಮ್ಮದು ಜಡ್ಜ್ಮೆಂಟ್ ಡೇ ಬಂದು ವಾಚ್ ಮಾಡಿದ್ರೆ ಗೊತ್ತಾಗುತ್ತೆ. ಆಕರ್ಷಣೆ ಅಂದರೆ ಮೇನಾಗಿ ನಾವು ಫೈರ್ ವರ್ಕ್ಲಿ ನಮ್ಮದು ಸೇಫ್ಟಿ ಮೇನ್, ಸೊ ಅದು ಬೇಸ್ ಕಾನ್ಸೆಪ್ಟ್. ಅದಲ್ಲದೆ ನಮ್ಮದು ನಾರ್ತಿಂದ ಯು ಪಿಯಿಂದ ಒಂದು ಟೀಮ್ ಬರ್ತುಂಟು, ಫೈರ್ ವರ್ಕ್ ವರ್ಕ್ ಮಾಡೋಕ್ಕೆ. ಅವರಿಂದ ಒಂದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್, ಇದುವರೆಗೆ ನಾವು ಇಲ್ಲಿ ಮಾಡದಿರೋದನ್ನು ಒಂದು ಎಕ್ಸಿಬಿಟ್ ಮಾಡೋಣ ಅಂತಿದ್ವಿ. ನಮ್ಮ ಫೈರ್ ವರ್ಕಿಗೆ ನಾವು ಒಂದು two and half to three lakhs spend ಮಾಡ್ತಿದ್ವಿ ಈ ವರ್ಷ. ಇಲ್ಲ, ಯೂಶ್ವಲಿ ನಾವು ಈ ಟೀಮ್ ಬಂದ್ಬಿಟ್ಟು ಬ್ಯಾಂಗ್ಳೂರು, ಹೈದ್ರಾಬಾದಿಂದ ಬರ್ತಿದ್ರು. ಬಟ್ ಈ ಸತಿ ನಾವು ಯು ಪಿಯಿಂದ ತರಿಸಿರೋದು. ಅದಕ್ಕಾಗಿ ಒಂದು ಒನ್ ಮಂತ್ ಪ್ರಿಪ್ರೇಷನ್ ಮಾಡಿ, ಅದ್ರ ಬಗ್ಗೆ ಸ್ಟಡಿ ಮಾಡಿ ಕರೆಸಿರೋದು ಅವ್ರನ್ನ. ಒಂದು ಡಿಫ್ರೆಂಟ್ ಆಗಿರ್ಬೇಕು. ನಮ್ಮ ಮಂಟಪ ಯಾವತ್ತೂ ಒಂದಲ್ಲ ಒಂದು ಡಿಫ್ರೆನ್ಷಿಯೇಟ್ ಇದ್ದೇ ಇರುತ್ತೆ. ಸೊ ಈ ವರ್ಷ ಫೈರ್ ವರ್ಕ್ಲಿ ಏನಾದ್ರು ಒಂದು ಡಿಫ್ರೆನ್ಷಿಯೇಟ್ ಮಾಡೋಣ ಅಂತ, ಒಂದು ಮಡಿಕೇರಿ ಪೀಪಲ್ಗೆ ಒಂದು ಎಕ್ಸ್ಪೀರಿಯನ್ಸ್, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡೋಣ ಅಂತ.